ಈಗ ಹಿಂದಿನ ಕ್ಲಾಸಲ್ಲಿ ನೀವು ಫ್ರ್ಯಾಕ್ಷನ್ ಅಡಿಷನ್ ಸಬ್ಸ್ಟ್ರಾಕ್ಷನ್ ಕಲ್ತಿದ್ದೀರಾ. ಈಗ ನೀವು ಮಲ್ಟಿಪ್ಲಿಕೇಶನ್ ಮತ್ತು ಡಿವಿಷನ್, ಹೋಲ್ ನಂಬರ್ ಮತ್ತು ಹೋಲ್ ನಂಬರ್ ಮತ್ತು ಫ್ರ್ಯಾಕ್ಷನ್, ಇದ್ರದ್ದು ಮಲ್ಟಿಪ್ಲಿಕೇಶನ್ ಗುಣಿಸೋದು ಮತ್ತು ಭಾಗಿಸೋದನ್ನು ನೋಡೋಣ. ಈಗ three by four whole number first ಬರ್ಕೊಳ್ಳೋಣ. ಹೋಲ್ ನಂಬರ್ ಫೋರ್ ಬಂದರೆ ಇಂಟು ತ್ರೀ ಬೈ ಫೋರ್ ಅಂತಿದೆ. ಇದು ಫ್ರ್ಯಾಕ್ಷನ್, ಇದು ಭಿನ್ನರಾಶಿ. ಮಕ್ಕಳೇ, ಎರಡು ಥರ ಮಾಡ್ಬೋದು. ಒಂದು ಥರ ಮೇಲೆ ಇದರ ಕೆಳಗೆ ಛೇದದಲ್ಲಿ ಏನಿದೆ ಅಂತ ಅರ್ಥ, ಡಿನಾಮಿನೇಟರ್ ಒಂದಿದೆ ಅಂತ ಅರ್ಥ. ಈಗ ಮೇಲಿರೋದನ್ನು ನ್ಯೂಮರೇಟರ್ಲಿರೋದನ್ನು ಏನು ಮಾಡ್ಕೊಳ್ಳಿ, ಗುಣಿಸ್ಕೊಳ್ಳಿ. ನ್ಯೂಮರೇಟರ್ ಅಂತ ಹೇಳಿದ್ರೆ ಅಂಶ, ಅಂಶದಲ್ಲಿರೋದನ್ನು ಗುಣಿಸ್ಕೊಳ್ಳಿ. ನಾಲ್ಕು ಮೂರ್ಲಿ ಎಷ್ಟಾಗುತ್ತೆ, ಹನ್ನೆರಡು ಬೈ ನಾಲ್ಕು ಒಂದ್ಲಿ ಎಷ್ಟಾಯಿತು, ನಾಲ್ಕು. ಇದನ್ನು ಸುಲಭ ರೂಪಕ್ಕೆ ತರಬೇಕು ಅಂದರೆ ಹನ್ನೆರಡು ಮತ್ತು ನಾಲ್ಕನ್ನು ಯಾವ ಮಗ್ಗಿಲ್ ಬಗ್ಸ್ಬೋದು ಅಂತ ಹೇಳಿದ್ರೆ, ನಿಮಗೆ ನೋಡಿದ ತಕ್ಷಣ ಎರಡನೇ ಮಗ್ಗಿಲ್ ಬಾಗಿಸ್ಬೋದು ಅಂತ ಗೊತ್ತಾಗ್ತದೆ. ಯಾಕೆಂತ ಹೇಳಿದ್ರೆ ಯೂನಿಟ್ ಪ್ಲೇಸಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ, ಆಗ ನಿಮ್ಗೆ ಎರಡರಿಂದ ಇದು ಡಿವೈಡ್ ಆಗುತ್ತೆ ಅಂತ ಗೊತ್ತು. ಆದರೂ ಸಹ ನೀವು ನೆಕ್ಸ್ಟ್ ಹಾಗೆ ಬೇಕಾದರೂ ಮಾಡ್ಬೋದು. ಎರಡು ಫಸ್ಟ್ ಡಿವೈಡೆಡ್ ಬೈ ಎರಡು, ಎರಡನ್ನು ಮೇಲೆ ಮತ್ತು ಅಂಶ ಮತ್ತು ಛೇದವನ್ನು ಡಿವೈಡ್ ಮಾಡಿ. ಎರಡು ಎಷ್ಟಲಿ, ಎರಡು ಆರ್ಲಿ ಹನ್ನೆರಡು, ಎರಡು ಎರಡಲಿ ನಾಲ್ಕು. ಓಕೆನಾ? Two six za twelve, two two za four. ಪುನಃ ಈ ಸಿಕ್ಸ್ ಮತ್ತು ಟೂ ಅಂತಿರೋದು ನಮಗೆ ಗೊತ್ತು. ಟೂ ಇಂದ ಡಿವೈಡ್ ಆಗಬೇಕಾದ್ರೆ ಯಾವ ನಂಬರ್ಸಲ್ಲಿ ಇರಬೇಕು, ಯೂನಿಟ್ ಪ್ಲೇಸಲ್ಲಿ ಬಿಡಿ ಸ್ಥಾನದಲ್ಲಿ ಎರೆ ಸೊನ್ನೆ ಎರಡು ನಾಲ್ಕು ಆರು ಎಂಟು. ಇದು ಡಿವಿಸಿಬಿಲಿಟಿ ರೂಲ್ ಮಕ್ಕಳೇ. ಇದನ್ನು ಕಲ್ತಿಲ್ಲದ್ರೆ ನಾನು ಹಳೆ ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ, ಇದನ್ನು ಕಲ್ತ್ಕೊಳ್ಳಿ. ಪರ್ಫೆಕ್ಟ್ ಆಗಿರಬೇಕು, ಡಿವಿಸಿಬಿಲಿಟಿ ರೂಲನ್ನು ಕಲ್ತಿರಬೇಕು. ಈಗ ನೋಡಿ, ಇಲ್ಲಿ ಆರಿದೆ, ಇಲ್ಲಿ ಎರಡಿದೆ. ಆಗ ಯಾವುದರಿಂದ ಭಾಗಿಸ್ಬೋದು ನಾವು? ಎರಡನ್ನು ಸಹ ಇದನ್ನು ಎರಡರಿಂದ ಭಾಗಿಸ್ಬೋದು. ಅರ್ಥ ಆಯ್ತಲ್ವಾ? ಆಗ ಎಷ್ಟಲಿ, ಎರಡು ಮೂರ್ಲಿ ಆರು, ಎರಡು ಒಂದ್ಲಿ ಆರು. ಮೂರು ಬೈ ಒಂದು ಅಂತ ಹೇಳಿದ್ರೆ ನಾವೇನಂತ ಬರಿಬೋದು, ಮೂರು ಅಂತ ಬರಿಬೋದು. ಅರ್ಥ ಆಯ್ತಲ್ವಾ? ಅಥವಾ ಈ ರೀತಿ ಬೇಕಾದರೂ ಮಾಡ್ಬೋದು, ಅಥವಾ ನಾಲ್ಕು ಇಂಟು ಮೂರು ಬೈ ನಾಲ್ಕು ಅಂತ ಬಂದಿದ್ದೆ ಮಕ್ಕಳು. ನೋಡಿ ಮಕ್ಕಳೇ, ಈಗ ಇದನ್ನು ನಾವು ಹೇಗೆ ಕಟ್ ಮಾಡ್ಬೋದು ಅಂದರೆ ಹೊಡೆದಾಕ್ಬೋದು ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕಿದೆ, ಮೇಲೆ ಕೆಳಗೆ ನೋಡ್ಕೊಳ್ಬೇಕು. ಅಂಶ ಮತ್ತು ಛೇದ ಅಂದರೆ ನ್ಯೂಮರೇಟರ್ ಮತ್ತು ಡಿನಾಮಿನೇಟ್ರಲ್ಲಿ ಇದ್ದಿದ್ದನ್ನ ಮಾತ್ರ ಡಿವೈಡ್ ಕಟ್ ಮಾಡಲಿಕ್ಕಾಗೋದು. ಇಲ್ಲಿ ನೋಡಿ, ಫೋರ್ ಒನ್ ಝ ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ. ಸೊ ನಮಗೇನು ಬರ್ತದೆ, ಒಂದು ಮೂರ್ಲಿ ಮೂರು, ಕೆಳಗೆ ಒಂದು, ಡಿನಾಮಿನೇಟ್ರಲ್ಲಿ ಒಂದು. ಮೂರು ಬೈ ಒಂದು ಅಂತ ಹೇಳಿದ್ರೆ ಏನರ್ಥ, ಮೂರು ಅಂತ ಅರ್ಥ. ಇದೇ ಥರದ್ದು ಒಂದು ಸ್ವಲ್ಪ ಮೂರ್ನಾಲ್ಕು ಲೆಕ್ಕಗಳನ್ನ ಮಾಡಿದಾಗ ನಿಮಗಿದು ಪರ್ಫೆಕ್ಟ್ ಆಗುತ್ತೆ. ಇಂಟು ನಾಲ್ಕು ಬೈ ಐದು. ನಾನೆಲ್ಲ ಡಿವೈಡ್ ಮಾಡಲಿಕ್ಕೆ ಆಗ ಸಾಧ್ಯ ಇರುವಂಥ ಲೆಕ್ಕಗಳನ್ನೇ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡಬೇಡಿ, ಬೇರೆ ಲೆಕ್ಕಗಳನ್ನು ಮಾಡೋಣ. ಈಗ ನೋಡಿ, ಇದು ಐದು ಮತ್ತು ಇಪ್ಪತ್ತೈದು ನಮಗೆ ಡಿವಿಸಿಬಿಲಿಟಿ ರೂಲ್ ಕಲ್ತಿರಬೇಕು. ಏನು, ಐದರಿಂದ ಡಿವೈಡ್ ಆಗಬೇಕು, ಐದರಿಂದ ಭಾಗಿಸ್ತೀವಿ ಅಂತ ಹೇಳಿದ್ರೆ ಯೂನಿಟ್ ಪ್ಲೇಸಲ್ಲಿ ಏನಿರಬೇಕು, ಸೊನ್ನೆ ಮತ್ತು ಐದಿದ್ದರೆ ಅದು ಯಾವುದರಿಂದ ಭಾಗ ಆಗುತ್ತೆ, ನಮಗೆ ಐದರಿಂದ ಭಾಗಿಸ್ಬೋದು ಅಂತೇಳಿ ನಾವು ಕಲ್ತಿದ್ದೀವಿ ಡಿವಿಸಿಬಿಲಿಟಿ ರೂಲ್ ಬಾಧ್ಯತೆಯ ನಿಯಮದಲ್ಲಿ. ಓಕೆ, ಗೊತ್ತಿಲ್ಲದವರು ಸ್ವಲ್ಪ ಬಾಧ್ಯತೆ ನಿಯಮದ ವಿಡಿಯೋವನ್ನು ನೋಡಿ ಮಾಡಿ ಹಾಕಿದ್ದೀನಿ, ಪರ್ಫೆಕ್ಟಾಗಿ ಕಲೀರಿ. ಈಗ ನೋಡಿ, ಐದನೇ ಮಗ್ಗಿಲಿ ಐ ಮಗ್ಗಿ ಹೇಳ್ತಾ ಹೋಗ್ತಾರೆ. ಐದರಿಂದ ಭಾಗಿಸ್ಬೋದು, ಐದು ಒಂದ್ಲಿ ಐದು, ಓಕೆನಾ? Five one za five, five eight za five, five za twenty five. Okay, next five into four, five four za ಎಷ್ಟಾಗುತ್ತೆ? Twenty by one. Twenty by one ಅಂತ ಹೇಳಿದ್ರೆ ಏನಂತ ಬರಿಬೋದು ನಾವು? ಟ್ವೆಂಟಿ ಅಂತ ಬರಿಬೋದು. ನ್ಯೂಮರೇಟ್ ಡಿನಾಮಿನೇಟ್ರಲ್ಲಿ ಒನ್ ಇದೆ ಅಂತ ಹೇಳಿದ್ರೆ ಒನ್ನಿಂದ ಟ್ವೆಂಟಿಯನ್ನು ಡಿವೈಡ್ ಮಾಡಿದ್ರೆ ನಮಗೆ ಟ್ವೆಂಟಿನೇ ಸಿಗುತ್ತೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಒನ್ ಬಂತು ಅಂತ ಹೇಳಿದ ತಕ್ಷಣ ನ್ಯೂಮರೇಟ್ರಲ್ಲಿ ಏನಿದೆ, ಅಂಶದಲ್ಲಿ ಏನಿದೆ ಅದನ್ನೇ ಬರೆಯೋದು. ಡಿನಾಮಿನೇಟರ್ ಅಂತ ಹೇಳಿದ್ರೆ ಛೇದ, ನ್ಯೂಮರೇಟರ್ ಅಂತ ಹೇಳಿದ್ರೆ ಅಂಶ, ಯೋಚನೆ ಇಟ್ಕೊಳ್ಳಿ. ನೆಕ್ಸ್ಟ್ ಅಕ ಅಕಸ್ಮಾತ್ ನಿಮಗೆ ಹನ್ನೆರಡು ಇಂಟು ನಾಲ್ಕು ಬೈ ಐದು ಅಂತ ಬಂತು. ಈಗ ನಿಮಗೆ ಇದು ಯಾವುದು ಒಂದೇ ಮಗ್ಗಿಲಿ ಹೋಗಿ ಹೊಡೆಯೋಕ್ಕಾಗಲ್ಲ, ಐದು ಮತ್ತು ಹನ್ನೆರಡನ್ನು ಮಾಡಲಿಕ್ಕಾಗಲ್ಲ, ನಾಲ್ಕು ಮತ್ತು ಐದು ಒಂದೇ ಮಗ್ಗಿಲಿ ಹೋಗಲ್ಲ. ಸೊ ಏನು ಮಾಡ್ತೀರಾ, ಮೇಲೆ ಅಂಶದಲ್ಲಿ ಏನಿದೆಯೋ, ಅಂಶ ಅಂತ ಹೇಳಿದ್ರೆ ಮೇಲೆ ಇರೋದನ್ನು, ಓಕೆ, ಇದೆರಡನ್ನು ಇದೆರಡನ್ನು ಏನು ಮಾಡ್ತೀರಾ, ಗುಣಿಸ್ತೀರಾ. ಹನ್ನೆರಡು ಗುಣಿಸು ನಾಲ್ಕು, ನಾಲ್ಕೆರಡಲಿ ಎಂಟು, ನಾಲ್ಕೊಂದ್ಲಿ ನಾಲ್ಕು. ಆಗ ಮೇಲೆ ಎಷ್ಟು ಬಂತು? ನಲವತ್ತೆಂಟು ಬೈ ಐದೊಂದ್ಲಿ ಐದು. ಇನ್ನು ಇದೆರಡು ಒಂದೇ ಮಗ್ಗಿಲಿ ಹೋಗುತ್ತಾ, ಒಂದೇ ಟೇಬಲಲ್ಲಿ ಡಿವೈಡ್ ಮಾಡಲಿಕ್ಕಾಗುತ್ತಾ ನೋಡಿ. ಇಲ್ಲ. ಯಾಕೆಂತಂದರೆ ಇಲ್ಲಿ ಯೂನಿಟ್ ಪ್ಲೇಸಲ್ಲಿ ಎಷ್ಟಿದೆ? ಎಂಟಿದೆ. ಎಂಟಿದೆ ಅಂತಂದರೆ ಅದು ಎರಡರಿಂದ ಡಿವೈಡ್ ಆಗುತ್ತೆ. ಆದರೆ ಇಲ್ಲಿ ಯೂನಿಟ್ ಪ್ಲೇಸಲ್ಲಿ ಎಷ್ಟಿದೆ? ಫೈವ್ ಇದೆ. ಫೈವ್ ಅಂತಂದರೆ ಅದು ಫೈಯಿಂದ ಡಿವೈಡ್ ಆಗುತ್ತೆ. ಫೈವ್ ಮತ್ತು ಅಲ್ವಾ, ಫೈಯಿಂದ ಮಾತ್ರ ಡಿವೈಡ್ ಆಗೋದು. ಸೊ ಈಗ ಇದು ಎರಡು ಒಂದೇ ಟೇಬಲಿಂದ ಡಿವೈಡ್ ಆಗಲ್ಲ. ಅದಕ್ಕೆ ಹೇಳೋದು ಡಿವಿಸಿಬಿಲಿಟಿ ರೂಲನ್ನು ನೀವು ಸರಿಯಾಗಿ ಕಲ್ತಿರಬೇಕು, ಬಾಧ್ಯತೆ ನಿಯಮವನ್ನು. ಆಗ ನಲವತ್ತೆಂಟು ಬೈ ಐದು ಇದು ಉತ್ತರ ಆಗಿರ್ತದೆ, ನಲವತ್ತೆಂಟು ಬೈ ಐದು. ಇನ್ನೊಂದೆರಡು ಇನ್ನೊಂದು ಲೆಕ್ಕ ನೋಡಿ, ಮೂವತ್ತಾರು ಇಂಟು ಆರು ಬೈ ನಾಲ್ಕು ಅಂತ ಕೊಟ್ಟಿದ್ದೀನಿ ಮಕ್ಕಳೇ. ಈಗ ನೋಡಿ, ಇಲ್ಲಿ ನೋಡುವಾಗ ಇಲ್ಲಿಯೂ ಆರಿದೆ, ಇಲ್ಲಿಯೂ ಆರಿದೆ, ಇಲ್ಲಿ ನಾಲ್ಕಿದೆ. ಆಗ ನಮಗೆ ನಾವು ಕಲ್ತಿರುವಂತಹ ಬಾಧ್ಯತೆ ನಿಯಮದ ಸೊನ್ನೆ ಎರಡು ನಾಲ್ಕು ಆರು ಎಂಟು ಅಂತ ಬಂದರೆ ಇದೆಲ್ಲವೂ ಎರಡರಿಂದ ಭಾಗ ಆಗುತ್ತೆ. ಆಗ ನಮಗೆ ಇದು ಎರಡರಿಂದ ಭಾಗ ಆಗುತ್ತೆ ಅಂತಿರೋದು ಗೊತ್ತಾಯಿತು ಅಲ್ವಾ? ಈಗ ನಾನು ಎರಡರಿಂದ ಭಾಗಿಸ್ತೀನಿ ನೋಡಿ. ಫಸ್ಟು ಎರಡನೇ ಮಗ್ಗಿಯಿಂದ ಇದೆರಡನ್ನು ಮಾಡಿ ಡಿವೈಡ್ ಮಾಡಿ, ಅಥವಾ ಹೀಗೆ ಬೇಕಾದರೂ ಮಾಡ್ಬೋದು. ನಾಲ್ಕು ಎಸ್ಲಿ ಮೂವತ್ತಾರು ನೋಡ್ಕೊಳ್ಳಿ, ನಾಲ್ಕೊಂಬ ಮೂವತ್ತಾರು, ಫೋರ್ ನೈನ್ ಝ ತರ್ಟಿ ಸಿಕ್ಸ್. ಆಗ ನಾಲ್ಕೊಂದ್ಲಿ ನಾಲ್ಕು, ನಾಲ್ಕೊಂಬ ಮೂವತ್ತಾರು. ಒಂಬತ್ತು ಮತ್ತು ಆರನ್ನು ಗುಣಿಸಿ, ಒಂಬತ್ತಾರಲಿ ಐವತ್ತ ನಾಲ್ಕು, ನೈನ್ ಸಿಕ್ಸ್ ಫಿಫ್ಟಿ ಫೋರ್. ಓಕೆನಾ? ಇಷ್ಟು ಬರೆದಿಟ್ಟರೆ ಆಯಿತು. ಫಿಫ್ಟಿ ಫೋರ್ ಬೈ ಒನ್ ಅಂತ nothing but fifty four, fifty ಫೋರನ್ನು ಬರಿತೀರ. ಈ ರೀತಿ ನಿಮಗೆ ಇಷ್ಟವಾದಂತಹ ಲೆಕ್ಕಗಳು ಡಿವೈಡ್ ಆಗಿದ್ರೆ ಡಿವೈಡ್ ಆಗಲಿ, ಇಲ್ದಿದ್ರೆ ಜಸ್ಟ್ ಮಲ್ಟಿಪ್ಲೈ ಮಾಡಿ. ಈಗ ನೋಡಿ ಈ ರೀತಿ ಬಂತು ಅಂತ ತಿಳ್ಕೊಳ್ಳಿ, Seventeen into five by seven. ಈಗ ನೋಡಿ, ಇದು ಸೆವೆಂಟೀನು ಒಂದು ಪ್ರೈಮ್ ನಂಬರು, ಅಂದರೆ ಅವಿಭಾಜ್ಯ ಸಂಖ್ಯೆ. ಏಳು ಸಹ ಒಂದು ಅವಿಭಾಜ್ಯ ಸಂಖ್ಯೆ. ಇದೆರಡನ್ನು ಗುಣಿಸಿ ಹದಿನೇಳು ಐದ್ಲಿ ಎಷ್ಟು ಬರ್ತದೆ? ಹದಿನೇಳು ಐದ್ಲಿ ಐದು ಏಳಲಿ ಮೂವತ್ತೈದು, ಮೂರು ಐದೊಂದ್ಲಿ ಐದು, ಐದು ಮೂರು ಎಂಟು, ಎಂಬತ್ತ ಐದು ಬೈ ಏಳು. ಈ ಎಂಬತ್ತೈದು ಮತ್ತು ಏಳು ಒಂದೇ ಮಗ್ಗಿಲಿ ಭಾಗ ಆಗಲ್ಲ. ಯಾಕೆಂತಂದರೆ ಇದೊಂದು ಅವಿಭಾಜ್ಯ ಸಂಖ್ಯೆ, ಇದು ನಿಮಗೆ ಅವಿಭಾಜ್ಯ ಸಂಖ್ಯೆಯಲ್ಲಿ ಇದು ಯಾವುದರಿಂದ ಭಾಗ ಆಗುತ್ತೆ? ಐದರಿಂದ ಭಾಗ ಆಗುತ್ತೆ. ಸೊ ನಮಗೆ ಇದನ್ನು ಡಿವೈ ಮಾಡಲಿಕ್ಕಾಗಲ್ಲ. ಜಸ್ಟ್ ನೀವು ಇದನ್ನು ಮೇಲೆ ಇರೋದನ್ನು ಅಂಶವನ್ನು ಅಂಶದಿಂದ ಛೇದವನ್ನು ಛೇದದಿಂದ ಗುಣಿಸಿ ಬರೆದಿಟ್ಟರೆ ಆಯಿತು. ಓಕೆ, ನ್ಯೂಮರೇಟರ್ ಮತ್ತು ನ್ಯೂಮರೇಟರ್ನ ಇದೆರಡನ್ನು ಮಲ್ ಗುಣಿಸಿ ಮಲ್ಟಿಪ್ಲೈ ಮಾಡಿ, ಇದೆರಡನ್ನು ಮಲ್ಟಿಪ್ಲೈ ಮಾಡಿ ಬರೆದ್ರೆ ಮುಗೀತು. ಯಾಕೆಂದರೆ ನಮಗೆ ಸಿಮ್ ಇದು ಈ ರೀತಿ ನಮಗೆ ಒಂದೇ ಟೇಬಲಲ್ಲಿ ಹೋಗಲ್ಲ ಅಂತ ಹೇಳಿದ್ರೆ ಜಸ್ಟ್ ಗುಣಿಸಿ ಇದನ್ನು ಉತ್ತರವನ್ನು ಬರೆದಿಡಬೇಕು. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಇದೇ ಥರದ್ದು ಡಿವಿಷನ್ ಬಂದರೆ ಯಾವುದು ಆಚೆ ಈಚೆ ಮಾಡೋದು ತೊಂದರೆ ಇಲ್ಲ ಅಂತ ಅನ್ಸ್ಕೊಂಡೆ ಫ್ರ್ಯಾಕ್ಷನಲ್ಲಿ. ಈಗ ನೋಡಿ, sixteen by four into twelve ಅಂತ ಬಂದಿದೆ ಅಂತ ತಿಳ್ಕೊಳ್ಳಿ. ಇದು ಸೇಮ್ ಅದೇ ಥರ ಮಕ್ಕಳೇ. ಏನು ಮಾಡ್ತೀರಾ? ಫೋರ್ ಒನ್ಸ ನಾಲ್ಕು ಒಂದ್ಲಿ ನಾಲ್ಕು ಮೂರ್ಲಿ ಹನ್ನೆರಡು. ಆಗ ಮೂರು ಮತ್ತು ಹದಿನಾರನ್ನು ಗುಣಿಸ್ತೀರ. ಮೂರಾರ್ಲಿ ಹದಿನೆಂಟು, ಒಂದು ಮೂರೊಂದ್ಲಿ ಮೂರು ಒಂದು ನಾಲ್ಕು, ನಾಲ್ಕು ಒಂದನ್ನು ಡೈರೆಕ್ಟಾಗಿ ನಾವು ನಲವತ್ತೆಂಟು ಅಂತ ಬರಿತೀವಿ. ಓಕೆನಾ? ಆನ್ಸರನ್ನು ನಲವತ್ತೆಂಟು. ಇದು ಅಷ್ಟು ಡಿಫ್ರೆನ್ಸ್ ಏನು ತಗೋ ತಗೊಬರೋದಿಲ್ಲ. ಯಾವ ಯಾಕೆಂದರೆ ಫಸ್ಟ್ ಫ್ರ್ಯಾಕ್ಷನ್ ಬಂದು ಮತ್ತು ಹೋಲ್ ನಂಬರ್ ಬಂದರು, ಮತ್ತು ಹೋಲ್ ನಂಬರ್ ಫಸ್ಟ್ ಬಂದು ಫ್ರ್ಯಾಕ್ಷನ್ ನೆಕ್ಸ್ಟ್ ಬಂದರು ಏನು ಅಷ್ಟು ದೊಡ್ಡ ಡಿಫ್ರೆನ್ಸ್ ಇಲ್ಲ. ಅರ್ಥ ಆಯ್ತಲ್ವ ಮಕ್ಕಳೇ? ಯಾಕೆ ಅಂತ ಹೇಳಿದ್ರೆ ನಮಗೆ ಆನ್ಸರ್ ಸೇಮ್ ಅದೇ ಬರುತ್ತೆ. ಎಕ್ಸಾಂಪಲ್ ನೀವು ಇದನ್ನೇ ತೊಗೊಳ್ಳಿ ನೋಡೋಣ. ಈಗ twelve into sixteen by four ಅಂತಿದೆ. ಇದನ್ನೇ ನಾನು ಉಲ್ಟಾ ಬರಿತಾ ಇದ್ದೀನಿ. ಈಗ ಫೋರ್ ಒನ್ಸ ಫೋರ್ ತ್ರೀಸ ನಾಲ್ಕು ಒಂದು, ಆಗ ಸಿಕ್ಸ್ಟೀನ್ ಇಂಟು ತ್ರೀ ನಿಮಗೆ ಫಾರ್ಟಿ ಏಯ್ಟೇ ಬರ್ತದೆ. ಇದು ನಮಗೆ ಯಾವ ರೂಲ್ ಆಗುತ್ತೆ? A into B equal to B into A, commutative property ಅಂತ ಬರ್ತದೆ. ಏನು ಕಮ್ಯೂಟೇಟಿವ್ ಪ್ರಾಪರ್ಟಿ ಅಥವಾ ಪರಿವರ್ತನೀಯ ನಿಯಮ, ಪರಿವರ್ತನೀಯ ನಿಯಮ. ಇದು ಪರಿವರ್ತನೆ ನಿಯಮ, ಗುಣಾಕಾರದಲ್ಲಿ ಪರಿವರ್ತನೆ ನಿಯಮ ನಮ್ಗೆ ಆಗ ಇದು it holds good, commutative property holds good under multiplication. ಮಲ್ಟಿಪ್ಲಿಕೇಶನ್ಗೆ commutative property ಅಂದರೆ ಪರಿವರ್ತನೆ ನಿಯಮ ಹೊಂದ್ತದೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಈ ನಂಬರ್ಸ್ನ ಆಚೆ ಈಚೆ ಬರೆದು ಗುಣಿಸೋದ್ರಿಂದ ಏನು ತೊಂದರೆ ಇಲ್ಲ. ಕೂಡಿಸೋದ್ರಲ್ಲೂ ಅಷ್ಟೇ, ಆಚೆ ಈಚೆ ಮಾಡಿ ಕೂಡಿಸೋದನ್ನ ಕಳೆಯೋದ್ರಲ್ಲಾಗಲ್ಲ. ಅರ್ಥ ಆಯ್ತಲ್ವಾ? ಬೇರೆ ಬೇರೆ ಆನ್ಸರ್ಸ್ ಬರ್ತದೆ. ಈಗ ನೆಕ್ಸ್ಟ್ ಪ್ರಾಬ್ಲಮ್, ಇಲ್ಲಿ ಹೋಲ್ ನಂಬರ್ ಇಲ್ಲಿ ಬಾಗ್ಸೋದು ಅಂದ್ಕೊಳ್ಳಿ, ಡಿವಿಷನ್ ಮಾಡೋದು ಅಂತ. ಸೊ ಏನಾಗುತ್ತೆ, ಡಿವಿಷನ್ ಫ್ರ್ಯಾಕ್ಷನ್ ಬಂದ ತಕ್ಷಣ ಡಿವಿಷನ್ ಅಂತ ಹೇಳಿದ ತಕ್ಷಣ ನಾವೇನು ಮಾಡಬೇಕು, ಮಲ್ಟಿಪ್ಲಿಕೇಶನ್ ಸೈನ್ ಇಂಟು ಹಾಕಿ ಈ ಒನ್ ಬೈ ಫೈವ್ ಈಚೆ ಇರೋದನ್ನು ಯಾವಾಗಲೂ ನೀವು ಮಾಡೋ ತಪ್ಪು ಏನಂತ ಹೇಳಿದ್ರೆ, ನೀವು ಎರಡನ್ನೂ ಮಾಡೋದು ಅಥವಾ ಈಚೆದನ್ನು ಮಾಡೋದು ಕನ್ಫ್ಯೂಸ್ ಮಾಡಬೇಡಿ. ಡಿವೈಡೆಡ್ ಬೈ ಬೈ ಇದು ಇದರಿಂದ ಆಗ ನಾವು ಇದ್ರದ್ದು ರೆಸಿಪ್ರೋಕಲನ್ನು ತೆಗಿಬೇಕು. ಆಗ ಏನಾಗುತ್ತೆ, ಫೈವ್ ಬೈ ಒನ್ ಆಗುತ್ತೆ. ಏನು ಅರ್ಜೆಂಟಲ್ಲಿ ಏನು ಮಾಡ್ತೀರಾ, fifteen into one by five ಅಂತ ಬರೆದು, ಯಾಕೆ ಅಂತಂದರೆ ನಮಗೆ ಹೋಗ್ಬೇಕು ಆನ್ಸರ್ ಫೈವ್ ಒನ್ಸ ಫೈವ್ ತ್ರೀಸ್ ಅಂತ ಬರೆದಿರ್ತೀರ. ಆಗ ಏನಾಯಿತು, ಫುಲ್ ಮಾರ್ಕ್ಸು ತಪ್ಪಾಗಿ ನಿಮಗೆ ಮಾರ್ಕ್ಸ್ ಹೋಗುತ್ತೆ. ಅದಕ್ಕೆ ಯೋಚನೆ ಇಟ್ಕೊಳ್ಳಿ, ಡಿವೈಡ್ ಸೈನ್ ಬಂತು ಅಂತ ಹೇಳಿದ್ರೆ, ಭಾಗಿಸುವ ಚಿಹ್ನೆ ಬಂತು ಅಂತ ಹೇಳಿದ್ರೆ ಈಚೆ ಇರೋದನ್ನು ಏನು ಮಾಡಬೇಕು, ಒನ್ ಬೈ ಫೈವನ್ನು ಫೈವ್ ಬೈ ಒನ್ ಮಾಡಬೇಕು. ಈಗ ಏನು ಜಸ್ಟ್ ಮಲ್ಟಿಪ್ಲಿಕೇಶನ್, ಹದಿನೈದು ಐದಲಿ ಎಷ್ಟಾಗುತ್ತೆ, ಹದಿನೈದು ಐದಲಿ ಎಪ್ಪತ್ತ ಐದು ಬೈ ಒಂದು. ಎಪ್ಪತ್ತೈದು ಬೈ ಒಂದು ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾನು? ಎಪ್ಪತ್ತೈದು ಅಂತ ಬರಿಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಈ ಥರದೊಂದು ಎರಡು ಮೂರು ಲೆಕ್ಕಗಳನ್ನ ಮಾಡೋಣ. Okay, sixteen divided by two by eight ಅಂತ ಕೊಟ್ಟಿದ್ದೀನಿ. ಈಗ ಕೊಟ್ಟ ತಕ್ಷಣ ನೀವೇನು ಮಾಡ್ತೀರಾ, sixteen into eight by two, ಈ ಕಡೆ ಇರೋದನ್ನು ಅಲ್ವಾ, ಬೈ ಇರೋದನ್ನು ಎರಡು ಬೈ ಎಂಟು ಅಂತ ಇರೋದನ್ನ, ಈಚೆ ಬದಿ ಇರೋದನ್ನು ಈ ಈ ನಂಬರನ್ನು ಮಾತ್ರ ನೀವೇನು ಮಾಡಬೇಕು, ತಲೆ ಕೆಳಗೆ ಮಾಡಿ ಬರಿಬೇಕು. ರೆಸಿಪ್ರೋಕಲ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಉತ್ಕ್ರಮ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇಲ್ಲಿ ನೋಡಿ, ಇದನ್ನೇ ಸಿಂಪ್ಲಿಫೈ ಮಾಡ್ಬೋದು. ಎರಡು ಮತ್ತು ಎಂಟು ಮತ್ತು ನಾಲ್ಕು ಇದೇ, ಎರಡು ಒಂದ್ಲಿ ಎರಡು, ಎರಡು ನಾಲ್ಕಲಿ ಎಂಟು, two ones two fours, sixteen fours multi ಅಲ್ಲೇ ಗುಣಿಸ್ಬಿಟ್ಟು ಬರಿಬೋದು. ಅರ್ಥ ಆಯ್ತಲ್ವಾ? ನಾಲ್ಕಾರ್ಲಿ ಇಪ್ಪತ್ನಾಲ್ಕು, ಎರಡು ನಾಲ್ಕೊಂದ್ಲಿ ನಾಲ್ಕು ಐದು ಆರು, ಅರವತ್ತ ನಾಲ್ಕು. ಓಕೆ, ಹದಿನಾರು ನಾಲ್ಕಲಿ ಅರವತ್ನಾಲ್ಕು ಬರ್ತದೆ. ಸಿಕ್ಸ್ಟೀನ್ ಫೋರ್ಸ ಸಿಕ್ಸ್ಟಿ ಫೋರ್ ಬರ್ತದೆ. ಈಗ ಇನ್ನೊಂದು ಲೆಕ್ಕ ಮಾಡೋಣ. Thirty five divided by five by six ಅಂತ ಕೊಟ್ಟಿದ್ದೀನಿ. ಏನು ಮಾಡ್ತೀರಾ, ತರ್ಟಿ ಫೈವ್ ಇಂಟು ಇದನ್ನು ಏನು ಮಾಡಬೇಕು, ಸಿಕ್ಸ್ ಬೈ ಫೈವ್ ಅಂತ ಬರಿಬೇಕು. ಇಂಟು ಹಾಕಿದ ತಕ್ಷಣ ಇಲ್ಲಿರುವಂತಹ ಭಿನ್ನರಾಶಿಯನ್ನು, ಫ್ರ್ಯಾಕ್ಷನನ್ನು ರೆಸಿಪ್ರೋಕಲ್ ಬರಿಬೇಕು. ಆಗ ಫೈವ್ ಒನ್ ಝ ಐದೊಂದ್ಲಿ ಐದು ಏಳ್ಲಿ five seven ಝ thirty five, six seven ಝ forty two. Answer forty two by one is nothing but forty two ಅಲ್ವಾ? ಫಾರ್ಟಿ ಟೂ ಬೈ ಒನ್ ಅಂತ ಹೇಳಿದ್ರೆ ನಾವೇನಂತ ಬರಿತೀವಿ, ಫಾರ್ಟಿ ಟೂ ಅಂತ ಬರಿತೀವಿ. ಇಷ್ಟು ಈಸಿಯಾಗಿ ಅರ್ಥ ಆಯಿತು ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ಚೇಂಜ್ ಮಾಡೋಣ, ಇದೇ ನಂಬರ್ನ ಸ್ವಲ್ಪ ಆಚೆ ಈಚೆ ಮಾಡಿ ಬರೆಯೋಣ, ಹೇಗೆ ಬರುತ್ತೆ ನೋಡೋಣ. ನಾವಿಲ್ಲಿ ಫ್ರ್ಯಾಕ್ಷನನ್ನು ಬರಿತೀವಿ, ಮೂರು ಬೈ ಐದು ಡಿವೈಡೆಡ್ ಬೈ ಫಿಫ್ಟೀನ್ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಸೇಮ್ ಅಲ್ಲ, ನಿಮಗೆ ಗೊತ್ತಿರಬೇಕು. ಮಲ್ಟಿ ಡಿವಿಷನಲ್ಲಿ A divided by B is not equal to B divided by A. ಅರ್ಥ ಆಯ್ತಲ್ವಾ? ಎ ಭಾಗಿಸು ಬಿ ಸಮವಲ್ಲ ಬಿ ಭಾಗಿಸು ಎ. ನೋಡಿ, ಒಂದು ಎಕ್ಸಾಂಪಲ್ಗೆ ಹೇಳ್ತೀನಿ. ಒಂದನ್ನು ಎರಡರಿಂದ ಭಾಗಿಸ್ತೀರ, ಅದು ಸಮ ಅಲ್ಲ ಎರಡನ್ನು ಒಂದರಿಂದ ಭಾಗಿಸೋದು. ಅರ್ಥ ಆಯ್ತಲ್ವಾ? ಹಾಂ, ಒಂದನ್ನು ಎರಡರಿಂದ ಭಾಗಿಸೋದ್ರೆ ಅರ್ಧ ಸಿಗುತ್ತೆ, ಎರಡನ್ನು ಒಂದರಿಂದ ಭಾಗಿಸಿದ್ರೆ ಎರಡು ಸಿಗುತ್ತೆ. ಇದು ಸಮ ಅಲ್ಲ, ಇದು ಕಮ್ಯೂಟೇಟಿವ್ ಪ್ರಾಪರ್ಟಿ ಅಂತ ಹೇಳಿದ್ರೆ ಆ ಪರಿವರ್ತನೆ ನಿಯಮ ಭಾಗಾಕಾರಕ್ಕೆ ಅನ್ವಯ ಆಗೋದಿಲ್ಲ, does not hold good. Okay, un commutative property ಡಿವಿಷನ್ಗೆ. So ಇಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ಏನು ಡಿನಾಮಿನೇಟ್ರಿಗೆ ಬರ್ಕೋಬೇಕು ನಾನು, ಒನ್ ಅಂತ ಬರ್ಕೊಳ್ಬೇಕು. ತ್ರೀ ಬೈ ಫೈವ್, ಈಗ ಇದನ್ನೆಲ್ಲ ನಾವು ರೆಸಿಪ್ರೋಕಲ್ ಬರೆಯೋದು. ತ್ರೀ ಬೈ ಫೈವನ್ನು ಆ್ಯಸ್ it is ಹೇಗೆ ಮೊದಲು ಮಾಡ್ತಿದ್ವೋ ಅದೇ ಥರ ತ್ರೀ ಬೈ ಫೈವನ್ನು ಆ್ಯಸ್ it is ಹಾಗೇ ಬರೆಯೋದು. ಇಂಟು ಅಂತ ಹಾಕಿದ ತಕ್ಷಣ ಫಿಫ್ಟೀನ್ ಬೈ ಒನ್ ಒನ್ನನ್ನು ಏನು ಬರಿಬೇಕು, ಒನ್ ಬೈ ಫಿಫ್ಟೀನ್ ಅಂತ ಬರಿಬೇಕು. That is important. ಈಗ ಮೂರು ಒಂದ್ಲಿ ಮೂರೆಷ್ಟ್ಲಿ ಮೂರೈದ್ಲಿ ಹದಿನೈದು. ಈಗ ಮೇಲೆ ಒನ್ ಒನ್ ಒಂದು ಮತ್ತು ಒಂದಿದೆ, ಒಂದೊಂದ್ಲಿ ಒಂದು, ಐದೈದ್ಲಿ ಇಪ್ಪತ್ತ ಐದು. ಇದನ್ನು ನಾವೇನು ಇಪ್ಪತ್ತೈದು ಅಂತ ಮೇಲೆ ಬರೆಯೋಕ್ಕಾಗಿಲ್ಲ, ಒಂದು ಬೈ ಇಪ್ಪತ್ತೈದನ್ನು ಒಂದು ಬೈ ಇಪ್ಪತ್ತೈದು ಅಂತಲೇ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ Eight by nine divided by sixteen ಅಂತ ಕೊಟ್ಟಿದ್ದೀನಿ. ಆಗ ನಾವೇನು ಮಾಡಬೇಕು? Eight by nine into sixteen by one ಅಂತ ಅರ್ಥ. ಏನು ಮಾಡ್ತೀರಾ? ಒನ್ ಬೈ ಸಿಕ್ಸ್ಟೀನ್ ಅಂತ ಮಾಡ್ತೀರಾ. ಏಯ್ಟ್ ಒನ್ ಝ ಏಯ್ಟ್ ಟೂ ಝ, ಎಂಟೊಂದ್ಲಿ ಎಂಟೆರಡ್ಲಿ ಹದಿನಾರು. ಈಗ ಒಂದೊಂದ್ಲಿ ಒಂದು, ಒಂಬತ್ತೆರಡ್ಲಿ ಹದಿನೆಂಟು. ಈಸಿ ಇದೆಯಲ್ಲ ಮಕ್ಕಳೇ? ಈ ರೀತಿ ಮಾಡಬೇಕು. ಆಗ ಗುಣಿಸೋದ್ರಲ್ಲೂ ಡಿ ಮಲ್ಟಿಪ್ಲಿಕೇಶನ್ ಮತ್ತು ಡಿವಿಷನ್ಗೆ ಫ್ರ್ಯಾಕ್ಷನ್ ಹೋಲ್ ನಂಬರ್ ಮತ್ತು ಫ್ರ್ಯಾಕ್ಷನ್ ಕೊಟ್ಟಾಗ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಈ ಕ್ಲಾಸಲ್ಲಿ ಅಂತ ತಿಳ್ಕೊಳ್ತೀನಿ. ಇದೇ ಥರದ್ದು ನಿಮಗೆ ಇಷ್ಟವಾದಂಥ ಲೆಕ್ಕಗಳನ್ನ ಹಾಕಿ ನಿಮ್ಮ ಫ್ರೆಂಡ್ಸು ನೀವು ಕೂತ್ಕೊಂಡು ಮಾಡಿ. Okay, each one teach one. ಹೀಗೆ ನೀವು ಬೇರೊಬ್ಬರಿಗೆ ಟೀಚ್ ಮಾಡಿದ ತಕ್ಷಣ ಇದು ನಿಮಗೆ ಪರ್ಮನೆಂಟಾಗಿ ಉಳಿಯುತ್ತೆ. ಅರ್ಥ ಆಯ್ತಲ್ಲ? ಬೇರೊಬ್ಬರಿಗೆ ಹೇಳ್ಕೊಡಿ, ಸಣ್ಣ ಮಕ್ಕಳಿಗಾದರೂ ಹೇಳ್ಕೊಡಿ. ಫಿಫ್ತ್ ಸ್ಟ್ಯಾಂಡರ್ಡ್ ಅವ್ರಿಗೆ ಯಾರಾದರೂ ನವೋದಯ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇರ್ತಾರೆ, ಅಂಥ ಮಕ್ಕಳಿಗೆಲ್ಲ ಇದನ್ನು ಹೇಳ್ಕೊಡಿ. ನೀವು ಎಷ್ಟು ಹೇಳ್ಕೊಡ್ತೀರೋ ಅಥವಾ ನೀವೇ ಬೋರ್ಡ್ ತೊಗೊಂಡು ಬೋರ್ಡಲ್ಲಿ ಲೆಕ್ಕ ಮಾಡಿಕೊಂಡು ನೀವೇ ಟೀಚರ್ ಥರ ರಿಪೀಟ್ ಮಾಡಿ. ಇದರಿಂದ ನಿಮಗೆ ತುಂಬ ಚೆನ್ನಾಗಿ ನೆನಪಲ್ಲಿ ಉಳಿಯುತ್ತೆ. ಅರ್ಥ ಆಯ್ತಲ್ವಾ? ನೀವು ಬೇರೆಯವ್ರಿಗೆ ಹೇಳ್ ಎಷ್ಟು ಸಲ ಹೇಳ್ಕೊಡ್ತೀರೋ ಅದು ನಿಮಗೆ ಗುಡ್ ಟೈಪ್ ಆಫ್ ರಿವಿಷನ್.